Pratidina Devara Vaakya.
ಇಬ್ರಿಯರಿಗೆ ಬರೆದಂಥ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಹತ್ತನೆಯ ವಾಕ್ಯ, ಆತನಾದರೂ ನಾವು ತನ್ನ ಪರಿಶುದ್ಧತೆಯಲ್ಲಿ ಪಾಲುಗಾರರಾಗಬೇಕೆಂದು ನಮ್ಮ ಹಿತಕ್ಕಾಗಿಯೇ ಶಿಕ್ಷಿಸುತ್ತಾನೆ. ಈ ವಾಕ್ಯದಲ್ಲಿ ತಂದೆಯು ನಮಗೆ ಕೊಡುವಂಥ ಶಿಕ್ಷೆಗಳ ವಿಷಯವಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಯೇಸುಕ್ರಿಸ್ತನ ರಕ್ತದ ಮೂಲಕವಾಗಿ ನಾವು ತಂದೆಗೆ ಮಕ್ಕಳಾಗಿದ್ದೇವೆ, ದೇವರಿಗೆ ಮಕ್ಕಳು ಎಂಬುದಾಗಿ ಕರೆಸಿಕೊಳ್ಳುವಂಥ ಶ್ರೇಷ್ಠ ಭಾಗ್ಯವನ್ನ ಹೊಂದಿದ್ದೇವೆ. ದೇವರನ್ನು ಅಪ್ಪ ತಂದೆ ಎಂಬುದಾಗಿ ಕರೆದು ಪ್ರಾರ್ಥನೆಯನ್ನ ಮಾಡುತ್ತೇವೆ. ಈ ರೀತಿಯಾಗಿ ದೇವರೊಂದಿಗೆ ಒಂದು ಸಂಬಂಧಕ್ಕೆ, ತಂದೆ ಮಕ್ಕಳ ಬಾಂಧವ್ಯಕ್ಕೆ ನಾವು ಬಂದಿರುವಾಗ, ನಮ್ಮ ಜೀವಿತದಲ್ಲಿ ಕೆಲವೊಂದು ತಪ್ಪುಗಳು ನಡೆಯುವಾಗ, ನಾವು ಪಾಪಗಳಲ್ಲಿ ಬೀಳುವಾಗ, ಇಲ್ಲ ದೇವರಿಗೆ ಇಷ್ಟವಿಲ್ಲದೆ ಇರುವಂತಹ ಮಾರ್ಗಗಳಲ್ಲಿ ಹೋಗುವಾಗ, ದೇವರು ಆ ಸಂಬಂಧದಲ್ಲಿ ಇರುವುದರಿಂದ ನಮ್ಮನ್ನು ಆ ಕ್ಷಣದಲ್ಲಿ ಶಿಕ್ಷಿಸಿ, ಇಲ್ಲ ಗದರಿಸಿ, ಆ ಕಾರ್ಯದಲ್ಲಿ ನಮ್ಮನ್ನ ಎಚ್ಚರಿಸಿ ಸರಿಯಾದಂಥ ಮಾರ್ಗಕ್ಕೆ ನಡೆಸುವವನಾಗಿದ್ದಾನೆ. ಒಂದು ವೇಳೆ ನಾವು ಎಷ್ಟೇ ತಪ್ಪು ಮಾಡಿದರೂ, ಎಷ್ಟೇ ಪಾಪಗಳನ್ನು ಮಾಡಿದರೂ ದೇವರು ಎಚ್ಚರಿಸುತ್ತಾ ಇಲ್ಲ, ಶಿಕ್ಷಿಸುತ್ತಾ ಇಲ್ಲ ಅಂದರೆ ದೇವರಿಗೂ ನಮಗೂ ಯಾವುದೇ ಸಂಬಂಧ ಇಲ್ಲ ಎಂಬುದಾಗಿ ಅರ್ಥ. ಆದರೆ ಸಂಬಂಧದಲ್ಲಿ ಇರುವಂಥವರನ್ನ ದೇವರು ಖಂಡಿತವಾಗಿ ಪ್ರತಿಯೊಂದು ಹೆಜ್ಜೆಯಲ್ಲಿ ಕೂಡ ಎಚ್ಚರಿಸುತ್ತಾರೆ, ಗದರಿಸುತ್ತಾರೆ, ಶಿಕ್ಷಿಸುತ್ತಾರೆ, ಸರಿಯಾಗಿ ಅವರ ಜೀವಿತವನ್ನು ಜವಾಬ್ದಾರಿಯಲ್ಲಿ ರೂಪಿಸುತ್ತಾರೆ. ಆದ್ದರಿಂದ ಈ ದಿವಸಗಳಲ್ಲಿ ಒಂದು ವೇಳೆ ದೇವರು ನಿಮ್ಮನ್ನ ಶಿಕ್ಷಿಸಿ ನಿಮ್ಮನ್ನ ಗದರಿಸುತ್ತಾ ಇರುವುದಾದರೆ ಸಂತೋಷ ಪಡಿರಿ. ಕಾರಣ, ನೀವು ತಂದೆಯಾದಂಥ ದೇವರೊಟ್ಟಿಗೆ ಒಂದು ಸಂಬಂಧದಲ್ಲಿ ಇದ್ದೀರಾ. ಆ ಸಂಬಂಧದ ನಿಮಿತ್ತವಾಗಿ ದೇವರು ನಿಮ್ಮನ್ನ ಆ ರೀತಿಯಾಗಿ ನಡೆಸುತ್ತಾ ಇದ್ದಾರೆ. ಒಂದು ವೇಳೆ ದೇವರು ನೀವು ಎಷ್ಟೇ ತಪ್ಪು ಮಾಡಿದರೂ, ಎಷ್ಟೇ ಪಾಪಗಳನ್ನ ಮಾಡಿದರೂ, ಏನು ಮಾಡುತ್ತಾ ಇಲ್ಲ, ನಿಮ್ಮ ಜೀವಿತವನ್ನ ಗಣನೆಗೆ ತೆಗೆದುಕೊಳ್ಳುತ್ತಾ ಇಲ್ಲ ಅಂದರೆ ನಿಮಗೂ ದೇವರಿಗೂ ಯಾವುದೇ ಸಂಬಂಧ ಇಲ್ಲ. ಸಂಬಂಧ ಇದೆ ಅಂದುಕೊಂಡು ಸಭೆಗೆ ಹೋಗುತ್ತೀರಾ, ಪ್ರಾರ್ಥನೆ ಮಾಡುತ್ತೀರಾ, ಆದರೆ ದೇವರಿಂದ ಬಹಳ ದೂರ ಉಳಿದು ಬಿಟ್ಟಿದ್ದೀರಾ ಎಂಬುದನ್ನ ಗ್ರಹಿಸಿಕೊಂಡು ಈ ದಿವಸ ಕ್ರಿಸ್ತನೊಟ್ಟಿಗಿರುವಂಥ ಅನ್ಯೂನ್ಯತೆಗೆ, ದೇವರೊಟ್ಟಿಗಿರುವಂಥ ಸಂಬಂಧಕ್ಕೆ ಹಿಂತಿರುಗಿ ಬರುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಹೇಗೆ ಬರಬೇಕು? ನಿಮ್ಮ ಪಾಪಗಳನ್ನು ಒಪ್ಪಿಕೊಂಡು ಅವುಗಳನ್ನು ಅರಿಕೆ ಮಾಡಿ ಬಿಟ್ಟು ಬಿಡಬೇಕು. ಆಗ ದೇವರ ಕರುಣೆ ದೊರೆಯುತ್ತದೆ. ಆತನು ನಿಮ್ಮನ್ನು ತನ್ನ ರಕ್ತದಿಂದ ತೊಳೆದು ಮಕ್ಕಳನ್ನಾಗಿ ಮಾಡಿಕೊಳ್ಳುತ್ತಾನೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವರೊಟ್ಟಿಗಿರುವಂಥ ಸಂಬಂಧ ಸರಿಯಾಗಿದ್ದರೆ ದೇವರು ಖಂಡಿತವಾಗಿ ನಮ್ಮನ್ನ ಎಚ್ಚರಿಸುತ್ತಾರೆ, ಶಿಕ್ಷಿಸುತ್ತಾರೆ, ಸರಿಯಾದಂಥ ಮಾರ್ಗದಲ್ಲಿ ನಡೆಸುತ್ತಾರೆ ಎಂಬುದನ್ನು ತಿಳಿದು ಜೀವಿಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಹಾಗೆ ಪ್ರತಿ ನಿತ್ಯವೂ ಕೂಡ ನಮ್ಮ ಮತ್ತೆ ದೇವರೊಟ್ಟಿಗಿರುವಂತಹ ಸಂಬಂಧವನ್ನ ದೃಢಪಡಿಸಿಕೊಂಡು ಸರಿಪಡಿಸಿಕೊಂಡು ಆ ಒಂದು ಅನ್ಯೂನ್ಯತೆಯಲ್ಲಿ ನಡೆಯುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಪ್ರತಿನಿತ್ಯವೂ ಕೂಡ ನಾವು ಪ್ರಾರ್ಥಿಸಿ ನಮ್ಮ ವಿಷಯಗಳನ್ನು ದೇವರಿಗೆ ಹೇಳುವುದು ಮಾತ್ರವಲ್ಲ, ದೇವರೇ ನಿಮ್ಮ ವಿಷಯಗಳನ್ನು ಕೂಡ ನನಗೆ ತಿಳಿಸಿ, ನಿಮ್ಮ ಆಗ್ರಹಗಳನ್ನು ನನಗೆ ತಿಳಿಸಿ, ನಾನು ಏನು ಮಾಡಬೇಕು, ಹೇಗೆ ಮಾಡಬೇಕು, ನಿಮ್ಮ ಹೃದಯಕ್ಕೆ ಈ ದಿವಸ ನಾನು ಹೇಗೆ ಸಂತೋಷವನ್ನು ಉಂಟು ಮಾಡಲಿ ಎಂಬುದಾಗಿ ದೇವರ ಮುಂದೆ ಪ್ರಾರ್ಥಿಸುವುದಾದರೆ ದೇವರು ನಿಮ್ಮ ಸಂಗಡ ಮಾತನಾಡುತ್ತಾರೆ. ನಿಮ್ಮ ವಿಷಯಗಳಿಗೆ ಉತ್ತರ ಕೊಡುವುದು ಮಾತ್ರವಲ್ಲ, ತನ್ನ ವಿಷಯಗಳನ್ನು ಕೂಡ ನಿಮಗೆ ತಿಳಿಸುತ್ತಾರೆ. ಅದರ ಮೂಲಕವಾಗಿ ನಿಮ್ಮ ಜೀವಿತವು ಎಲ್ಲವನ್ನೂ ಕೂಡ ನೆರವೇರಿಸುತ್ತಾ ದೇವರ ಆಗ್ರಹಾನುಸಾರವಾಗಿ ಬಲದಲ್ಲಿಯೂ ಕೃಪೆಯಲ್ಲಿಯೂ ಮುನ್ನಡೆಯಬಹುದಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ಕ್ರೈಸ್ತ ಜೀವಿತದಲ್ಲಿ ದೇವರೊಟ್ಟಿಗಿರುವಂತಹ ಸಂಬಂಧವು ಬಹಳ ಬಹಳ ಮುಖ್ಯವಾದದ್ದು. ಅದರಿಂದಲೇ ನಮ್ಮ ಜೀವಿತವು ಮುಂದುವರಿಯುವಂಥದ್ದು, ದೇವರು ನಮ್ಮನ್ನು ರೂಪಿಸುವಂಥದ್ದು, ಶಿಕ್ಷಿಸಿ ದಂಡಿಸಿ ಸರಿಪಡಿಸುವಂಥದ್ದು, ಪರಲೋಕ ರಾಜ್ಯಕ್ಕೆ ಸೇರಿಸುವಂಥದ್ದು ಎಂಬುದನ್ನು ತಿಳಿದು ದೇವರೊಟ್ಟಿಗಿರುವಂತಹ ಸಂಬಂಧವನ್ನ ಪ್ರತಿನಿತ್ಯವೂ ಕೂಡ ಸರಿಪಡಿಸಿಕೊಂಡು ಅದರಲ್ಲಿ ದೃಢವಾಗಿ ನೆಲೆಗೊಂಡಿದ್ದು ದೇವರ ಆಗ್ರಹಗಳನ್ನು ನೆರವೇರಿಸುತ್ತಾ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನೀವು ನಮಗೆ ತಂದೆಯಾಗಿದ್ದೀರಾ, ನಾವು ನಿಮಗೆ ಮಕ್ಕಳಾಗಿದ್ದೇವೆ. ಆದ್ದರಿಂದ ಸಂಬಂಧದ ನಿಮಿತ್ತವಾಗಿ ನೀವು ನಮ್ಮನ್ನು ದಂಡಿಸುತ್ತೀರಾ, ಶಿಕ್ಷಿಸುತ್ತೀರಾ, ಸರಿಪಡಿಸುತ್ತೀರಾ, ರೂಪಿಸುತ್ತೀರಾ. ಅದಕ್ಕಾಗಿ ನಿಮಗೆ ಸ್ತೋತ್ರಗಳು ಕರ್ತನೆ. ಆ ಪ್ರೀತಿ ನಮ್ಮ ಮೇಲೆ ಯಾವಾಗಲೂ ಕೂಡ ಇರಲಿ. ನಮ್ಮನ್ನು ರೂಪಿಸು ಕರ್ತನೆ, ಸಿದ್ಧಪಡಿಸಪ್ಪ, ನಿನಗೆ ತಕ್ಕಂತ ರೀತಿಯಲ್ಲಿ ನಮ್ಮನ್ನು ಬದಲಾಯಿಸು, ನಿನ್ನ ಆಗ್ರಹಗಳನ್ನು ನೆರವೇರಿಸೋದಕ್ಕೆ ಸಹಾಯ ಮಾಡು, ಬಲವನ್ನ ಕೃಪೆಯನ್ನು ಅನುಗ್ರಹಿಸು ಕರ್ತನೆ. ನಿನ್ನ ಪರಿಶುದ್ಧತೆಯಲ್ಲಿ ಅಪ್ಪ ನಾವು ಪಾಲುಗಾರರಾಗಿ ನಿನ್ನ ಪರಲೋಕ ರಾಜ್ಯದಲ್ಲಿ ಯುಗ ಯುಗಾಂತರಗಳಲ್ಲಿಯೂ ಜೀವಿಸುವಂತೆ ಸಹಾಯ ಮಾಡು. ನನ್ನ ಕೇಳ್ತಾ ಇರುವಂತಹ ಪ್ರತಿಯೊಬ್ಬೊಬ್ಬರನ್ನಪ್ಪ ಆ ಒಂದು ಸಂಬಂಧದಲ್ಲಿ ನೆಲೆಗೊಳಿಸಿ ದೃಢಪಡಿಸಿ ಮುನ್ನಡೆಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ಅಪ್ಪ ತಂದೆಯೇ, ಪ್ರತಿಯೊಂದು ಕೊರತೆಗಳನ್ನು ನೀಗಿಸು ಕರ್ತನೆ, ಅನಾರೋಗ್ಯಗಳನ್ನು ನೀಗಿಸು. ಯೇಸುವಿನ ನಾಮದಲ್ಲಿ ಆಶೀರ್ವಾದಗಳು, ಆರೋಗ್ಯವು ಉಂಟಾಗಲಿ. ಯಾವ ವಿಷಯದಲ್ಲಿ ಕಷ್ಟಪಡುತ್ತಾ ಇದ್ದಾರೋ, ಯಾವ ಅನಾರೋಗ್ಯದಲ್ಲಿ ದುಃಖ ಪಡುತ್ತಾ ಇದ್ದಾರೋ ಅದು ಗುಣವಾಗಲಿ. ಯೇಸುವಿನ ನಾಮದಲ್ಲಿ ಸೌಖ್ಯ ಆವರಿಸಿಕೊಳ್ಳಲಿ. ಈ ಕ್ಷಣವೇ ಯೇಸುವಿನ ಬಾಸುಂಡೆಯಲ್ಲಿರುವಂತಹ ಶಕ್ತಿ ಆ ಮಕ್ಕಳನ್ನು ಆವರಿಸಲಿ. ಬಿಡುಗಡೆ ಉಂಟಾಗಲಿ, ಆರೋಗ್ಯ ಉಂಟಾಗಲಿ, ಸೌಖ್ಯ ಉಂಟಾಗಲಿ ಯೇಸುವಿನ ನಾಮದಲ್ಲಿ. ಅಪ್ಪ ತಂದೆಯೇ, ನೀನು ಆರ್ತಿಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲೋ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.